ಅಂಜಲಿ, ಅಲ್ಲಿ ನೋಡಿ.
ಹಾ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನಲ್ವಾ? Hi hero.
ಈ ಬೆಟ್ಟಲ್ ಮಾತ್ರ ಅಂಜಲಿ ಇನ್ನೂ ಗೆದ್ದೇ ಇಲ್ಲ.
ಅಜಯ್ನ ಮಾತಾಡ್ಸಕ್ ಬೇರೆ ದಾರಿನೇ ಇಲ್ವಾ?
ಏನ್ ಮಾಡೋದು, ಅಜಯ್ ನಮ್ ಕಾಲೇಜಲ್ಲಿ ಯಾವ ಹುಡುಗಿ ಹತ್ರನೂ ಮಾತಾಡಲ್ವಲ್ಲ.
ಎಲ್ಲಾರ್ಗೂ ಏನಾದ್ರೂ ಒಂದ್ ವೀಕ್ನೆಸ್ ಇದ್ದೇ ಇರತ್ತೆ.
ಹ್ಮ್
ಅದೇ ರೀತಿ ಅಜಯ್ಗೆ ಏನ್ ವೀಕ್ನೆಸ್ ಅಂತ ಕಂಡು ಹಿಡಿದ್ರೆ?
ಹೆಂಗ್ ಕಂಡಿಡಿಯೋದು?
ಅವ್ರಮ್ಮನ್ ಕಿಡ್ನಾಪ್ ಮಾಡಿದ್ರೆ?
ಹಾ ಹುಡಿ, ಹಾ ಹಾಗೆ ಹಾಗೆ. ಆ ಹೈ ಏ ಹುಡಿಯೋ, ಆ ಕರಿ ಚಡ್ಡಿ ಹಾಕೊಂಡಿದ್ದಾನಲ್ಲ ಅವನೇ ಗೆಲ್ಲೋದು. ಎಸ್,
ಯಾಕೆ ಇದು ಬೇಕಾ?
ಇಲ್ಲಿ ನೋಡು, ನಿನಗಂತೂ ಬೇಡದೇ ಇರ್ಬೋದು, ಆದ್ರೆ ನನಗ್ ಬೇಕು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಇಬ್ರು ದಡಿಯಂದಿರು ಜಗಳ ಆಡ್ತಿದ್ದಾರೆ, ಅದನ್ ಹೋಗ್ ನೋಡೋದು.
ಎಸ್, ಹಾ ಹಾಗೆ ಹುಡಿ. ಹಾ ಹಾ, ಏನ್ ಮಾಡ್ತಾ ಇದೀಯಾ?
ನಿಮ್ಗೆ ಬೇರೆ ಕೆಲ್ಸಾನೇ ಇಲ್ಲ.
ಏಯ್ ಏನಮ್ಮ ನೀನು, ಸ್ವಲ್ಪ ಹೊತ್ತಾದ್ರೂ ನೋಡಕ್ ಬಿಡ್ಬಾರ್ದಾ?
ಹ್ಮ್
ಹಾ ಪ್ಲೀಸ್ ಕಣಮ್ಮ, ಸ್ವಲ್ಪ ಹೊತ್ತಷ್ಟೇ. ಹಾ ಕುತ್ಕೋಬಾ. ಹಾ
ಆಗಲ್ಲ. ಉದಯ ಟಿವಿಲಿ ಗಂಧದ ಗುಡಿ ಹಾಕಿದ್ದಾರೆ, ನಾನದ್ ನೋಡ್ಬೇಕು.
ತಲೆ ಕೆಟ್ಟಿದ್ಯಾ? ಒಂದೇ ಟೈಮಲ್ಲಿ ಎರಡು ಚಾನೆಲ್ ನೋಡಕ್ಕಾಗಲ್ಲ.
ಹಾಗಾದ್ರೆ ನಂಗೆ ಬೇರೆ ಟಿವಿ ಇಸ್ಕೊಡಿ.
ಅಯ್ಯಯ್ಯೋ, ಟಿವಿನ ಕೇಳ್ಬಿಟ್ಲೆ.
ಹ್ಮ್
ಸರಿ, ಹಾಗಿದ್ರೆ ನಮ್ಮ ಮಧ್ಯೆ ಒಂದು ಬೆಟ್. ಆ ಬೆಟ್ಟಲ್ಲಿ ನೀನ್ ಗೆದ್ರೆ ನಿನ್ಗೊಂದು ಟಿವಿ.
ಏನ್ ಕೇಳಿದ್ರು ಬೆಟ್ ಕಟ್ಟದೆ ನಿಮ್ಗೆ ಕೆಲ್ಸ ಆಗೋಯ್ತು. ಈಗ ಅದು ನಮ್ಮ ಮಗಳಿಗೂ ಬಂದ್ಬಿಟ್ಟಿದೆ. ಏನ್ ಬೆಟ್ಟು ಅಂತ ಹೇಳಿ.
ಇಲ್ಲಿ ನೋಡು, ಇಲ್ಲಿ ಫೈಟ್ ನಡೀತಾ ಇದೆಯಲ್ಲ, ಇದ್ರಲ್ಲಿ ಕೆಂಪ್ ಚಡ್ಡಿ ಅವ್ನ್ ಗೆಲ್ತಾನ ಇಲ್ಲ ಕಪ್ ಚಡ್ಡಿ ಅವ್ನ್ ಗೆಲ್ತಾನ? ಹ್ಮ್ ಹ್ಮ್ ಹ್ಮ್
ಅಯ್ಯಯ್ಯೋ, ಯಾವ್ದಕ್ ಬೆಟ್ ಕಟ್ಬೇಕು ಅಂತಾನೂ ಗೊತ್ತಿಲ್ವಾ? ಕಪ್ಪು ಚಡ್ಡಿ ಕೆಂಪು ಚಡ್ಡಿ ಇಂಥ ಬೆಟ್ಟಕ್ ಬರಲ್ಲ.
ಹಾಗಾದ್ರೆ ನಿಂಗೂ ಟಿವಿನೂ ಇಲ್ಲ?
ಖಂಡಿತವಾಗ್ಲೂ?
ಖಂಡಿತವಾಗ್ಲು.
ಹಾಗಾದ್ರೆ ಡೈವರ್ಸು.
ಹ, ಯಾರಿಗ್ ಡೈವರ್ಸ್ ಕೊಡ್ಬೇಕು ಅಂತಿದ್ಯಾ?
ನಿಮ್ಗೇನೆ, ನೀವೇ ತಾನೇ ನನ್ ಗಂಡ?
Very good, very good.
Very ಗುಡ್ಡಾ?
ಹಾ, ಏಯ್ ನಿಂತ್ಕೋ, ಎಲ್ಲೋಗ್ತಾ ಇದ್ಯಾ? ಕೋರ್ಟ್ಗೆ ಹೋಗ್ತಿದ್ಯಾ?
ಕೋರ್ಟಿಗೆ ನಾಳೆ. ನಿನ್ ಮಗಳು ಬಂದಿದ್ದಾಳಲ್ಲ, ನಿಮ್ಮಿಬ್ಬರಿಗೂ ಟಿಫನ್ ಮಾಡ್ಬೇಕು.
ಹಾಯ್.
ಏಯ್, ಕೈ ವಾಶ್ ಮಾಡ್ಬಿಡ್ತೀನಿ. ಈ ಅಪ್ಪನಿಂದ ಮಗಳಿಂದ ನಂಗ್ ತಲೆನೋವೆ.
ಅಪ್ಪ ನೋಡಪ್ಪ, ಅಮ್ಮ ಹೊಡಿತಾಳೆ.
ಹಾ, ನಾನು ಹೊಡೆಸ್ಕೊಳ್ದೇ ಇರೋ ದಿನ ಇದೆಯಾ? ನಾಳೆಗೆ ಡೈವರ್ಸ್ ಬೇರೆ ಕೊಡ್ತಾ ಇದ್ದಾಳೆ ಅವಳು.
ಹೆದರ್ಕೋಬೇಡಿ, ನಾಳೆ ಸಂಡೇ, ಕೋರ್ಟ್ ಇಲ್ಲ.
ಛೇ.
ಕೋರ್ಟ್ ಇದ್ರು ಇಲ್ದೇ ಇದ್ರು ಡೈವರ್ಸ್ ಡೈವರ್ಸೇ.
ಹ್ಮ್ ಹ್ಮ್ ಆ ಅಯ್ಯಯ್ಯೋ, ಬಿಸಾಕೆ ಬಿಟ್ಟ. ಅಯ್ಯೋ ಅಯ್ಯಪ್ಪ.
ಅಪ್ಪ, ಅಮ್ಮ ಡಿಸೈಡ್ ಮಾಡ್ಕೊಂಡಿದ್ದಾಳೆ, ಡೈವರ್ಸ್ ಗ್ಯಾರಂಟಿ.
ಹ್ಮ್ ವಾಣಿ, ಇಲ್ಲಿ ನೋಡು, ಮತ್ತೆ ನನ್ನ ಶರ್ಟ್ ಹಾಕೊಂಡಿದ್ದಾಳೆ.
ಅಪ್ಪ, ಮೊದ್ಲು ಹೋಗಿ ಅಮ್ಮನ್ನ ಸಮಾಧಾನ ಮಾಡು, ಇಲ್ಲಾಂದ್ರೆ ಡೈವರ್ಸ್ ಗ್ಯಾರಂಟಿ.
ಅದೆಲ್ಲ ಮಾಡಲ್ಲ ಬಿಡಮ್ಮ, ನನ್ನ ಬಿಟ್ರೆ ಯಾರು ಸಿಗ್ತಾರ ಅವಳಿಗೆ?
ನಿಜವಾಗ್ಲೂ ಕೊಟ್ಬಿಡ್ತಾಳಪ್ಪ.
ಆಹಾಹಾ, ಎಷ್ಟು ಸಂತೋಷ ನೋಡು, ಮಗಳಂದ್ರೆ ನಿನ್ ತರ ಇರ್ಬೇಕು. ಹ್ಮ್ ಹ್ಮ್ ಹಾ, ಅದೆಲ್ಲ ಮಾಡಲ್ಲ ಬಿಡಮ್ಮ,
ಹ್ಮ್, ಮಾಡ್ಬಿಡ್ತಾಳೆ.
ಮಾಡಲ್ಲ ಮಾಡಲ್ಲ.
ಮಾಡ್ತಾಳಪ್ಪ, ಮಾಡ್ತಾಳೆ.
ಸರಿ, ಬ್ಯಾಟ್
ಎಷ್ಟು ಹೇಳಿ?
ಇರು, ಅವಳನ್ನೇ ಕೇಳ್ಬರ್ತೀನಿ.
ಅಪ್ಪ ಇವಾಗ ಹೋಗಿ ಸರಿಯಾಗಿ ಸಿಕ್ಕಾಕೋತಾರೆ. ಅಯ್ಯೋ, ಡಬ್ಲ್ಯೂ ಡಬ್ಲ್ಯೂ ಎಫ್.
ಬೋರ್. ಝೀನತ್, ನಿನ್ನ ಹತ್ರ ಬುರ್ಕಾ ಇದ್ಯಾ?
ಏಯ್, ಏನೇ ಅನ್ಕೊಂತ ಇದ್ಯಾ?
ಓಫೋ, ಡಿಸ್ಟರ್ಬ್ ಮಾಡ್ಬೇಡ ಪ್ಲೀಸ್, ನಾನು ಕಾನ್ಸಂಟ್ರೇಟ್ ಮಾಡ್ಬೇಕು. ಆ ಮತ್ತೆ ರಿವೈಂಡ್ ಮಾಡ್ಕೋಬೇಕು.
ಅಯ್ಯೋ ಬೆಲ್ ಹೊಡಿತು, ಬಾರಿ.
ಅಯ್ಯೋ, ಬೆಲ್ ಹೊಡೀತು, ಬಾರೆ.
Book book book
ಅಯ್ಯೋ ಏ, ಲೇಟ್ ಆಗ್ತಿದೆ
ಬುಕ್ ಎಲ್ಲಿದ್ಯೆ?
ರಿಸ್ಕ್ ಇದ್ರಲ್ಲೇ
ಕಣೆ.
ಲೇಟ್
ತಾನೇ ಇರೋದು.
ಏ ಬೇಗ ಹೋಗು, ಬೇಗ
ಮಾಡ್ಬೇಡ, ಹೋಗು ಬೇಗ, ಹೋಗು ಹೋಗು, ಆಲ್ the
ಬಿಡು, ಕೊಡು.
ಹೋಗು ಬೇಗ.
best.
Thank you.
ಏ ಏ ಒಂದ್ ನಿಮಿಷ ಇದು ಹಾಕೋ.
ಅಯ್ಯಯ್ಯೋ,
ಹೆಂಗ ಹೋಗ್ತಿದ್ದಾಳೆ ನೋಡೋಳು.
ಏನ್ ಇಷ್ಟು ಕತ್ಲಾಗಿದೆ?
ಹೀ ಬಂದ ಬಂದ.
ಓ, ಆ ಕಡೆ ಹೋಗ್ಬಿಟ್ನಲ್ಲಿ.
ಅಯ್ಯೋ, ಹೋಗ್ಬಿಟ್ಟ ಕಣೆ.
ಓ
ಅಯ್ಯೋ
ಆ,
ಅಯ್ಯೋ,
ಸರಿಯಾಗಿ ಸಿಗಾಕೊಂಡ್ಲು ಕಣೆ. ಹ್ಮ್, ಇವಾಗ ಯಾಕೆ ನಮ್ಮ ನೋಡ್ತಿದ್ದಾಳೆ?
ಹ್ಮ್, ಹೋಯ್ತು.
ಹ್ಮ್
ಅಯ್ಯೋ, ಮೊದ್ಲು ಅಲ್ಲಿ ನೋಡು.
ಅಯ್ಯೋ ಅಯ್ಯೋ, ಅಲ್ಲಿ ನೋಡು. ಆ, ಅಯ್ಯೋ,
ಅಯ್ಯೋ ಅಂಜಲಿ, ಪಾಪ ಕಣ್ರೆ.
ಬನ್ರೆ ಬನ್ರೆ ಬೇಗ ಅಂಜಲಿ, ಬೇಗ ಬಾ.
ಓಡೆ ಓಡೆ.
ಹ್ಮ್, ನಾನು ಹೇಳಿದ್ದು ಅರ್ಥ ಆಗಲ್ವಾ ನಿಮ್ ಯಾರಿಗೂ? ಏನಂತ ಯೋಚನೆ ಮಾಡ್ತೀರಾ ನೀವು? ಆ ನಾನು ಹೇಳಿದ್ದು ಅರ್ಥ ಮಾಡ್ಕೊಳ್ಳಿ, ದೊಡ್ಡ ಕತ್ತೆಗಳಾಗಿದ್ದೀರಾ ನೀವು. ಆ ಏನ್ ನಾನು ಹೇಳಿದ್ದು ಅರ್ಥ ಆಗೋದೇ ಅಲ್ವಾ? ಯಾಕೆ ಈ ತರ ಮಾಡ್ತೀರಾ ಪ್ರತಿ ಸಲಾನು? Get out!
Doctor ಏನ್ ಹೇಳಿದ್ರು? ಗುಣ ಆಗುತ್ತೆ ಅಂತ ಹೇಳಿದ್ರು ತಾನೆ, ಮತ್ತೆ ಯಾಕೆ ಯೋಚನೆ ಮಾಡ್ತಾ ಇದೀಯಾ?
ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ.
ಏ ರಾಜ, ಹೇಗೋ ಇದೆಯಾ? ಧೈರ್ಯವಾಗಿರು, ನಾನು ಬರ್ತೀನಿ.
ಸರಿ ಅಣ್ಣ.
ಏನೋ ಔಷಧಿ ಎಲ್ಲ ಸರಿಯಾಗಿ ತಗೋತಾ ಇದೀಯಾ? ಹ್ಮ್, very good.
S, ಬೇಗ ಬಾ, ಬೇಗ ಬಾ, ಹೇಳ್ತೀನಿ, ಬೇಗ ಬಾ.
ಏನಾಯ್ತು
ಅಮ್ಮ
ಹೇಳು.
ಹೇಳಿದ್ರೆ ನಂತರ ಸಂತೋಷಪಟ್ಟು ಕುಣಿತ್ಯಾ.
ಮೊದ್ಲು ವಿಷಯ ಏನು ಅಂತ ಹೇಳು. ಸಂತೋಷ ಆಗತ್ತೋ ಇಲ್ವೋ ಅಂತ ಆಮೇಲೆ ಹೇಳ್ತೀನಿ.
ನಂಗೊಂದ್ ಸತ್ಯ ಗೊತ್ತಾಯ್ತು ಅಂಜಲಿ, ಒಂದ್ ಸತ್ಯ ಗೊತ್ತಾಯ್ತು.
ಒಗಟೊಗಟು ತರ ಮಾತಾಡಿ ನನ್ನ ನೀನು ಸಾಯಿಸ್ತಾ ಇದ್ಯಾ?
ಅಜಯ್,
ಏನು, ಅಜಯ್ಗ್ ಮದ್ವೆ ಆಗಿ ಎರಡು ಮಕ್ಕಳಿದಾರ?
ಛೀ ಫೂಲ್, ಅಜಯ್ ವೀಕ್ನೆಸ್ ಗೊತ್ತಾದ್ರೆ ನೀನ್ ಅವನ್ನ ಈಸಿಯಾಗಿ ಬೀಳಿಸ್ಕೋಬೋದು ಅಂತ ನೀನ್ ತಾನೇ ಹೇಳ್ದೆ.
ಹ್ಮ್,
ನಾನ್ ಅದನ್ ಕಂಡು ಹಿಡ್ದೆ.
ಏನು ಅಜಯ್ ವೀಕ್ನೆಸ್ ಏನು ಅಂತ ಕಂಡು ಹಿಡಿದ್ಬಿಟ್ಯಾ?
ಏಯ್,
ಹೇಳು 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 ಬೇಗ.
ಮೊದ್ಲು ನಾನ್ ಕೇಳೋ ಪ್ರಶ್ನೆಗೆ ನೀನ್ ಉತ್ತರ ಕೊಡು. ಸಾವ್ಕಾರ್ ಹುಡುಗರು ಬರ್ತ್ಡೇನ ಎಲ್ ಮಾಡ್ತಾರೆ?
ಹ್ಮ್, ಮನೇಲಿ,
ಓಕೆ,
ಫೈವ್ ಸ್ಟಾರ್ ಹೋಟ್ಲಲ್ಲಿ, ಕ್ಲಬ್ಬಲ್ಲಿ
ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಪಾರ್ಟಿ ಎಲ್ಲ ಕೊಡ್ತಾರೆ. ಇದನ್ನೆಲ್ಲ ನೀನ್ ಯಾಕೆ ಕೇಳ್ತಾ ಇದ್ಯಾ?
ಅಯ್ಯೋ, ಯಾಕೆಂದ್ರೆ ಅಜಯ್ ಅವನ್ ಬರ್ತ್ಡೇನ ಹಾಸ್ಪಿಟಲ್ ಸೆಲೆಬ್ರೇಟ್ ಮಾಡ್ದ ಪೇಷಂಟ್ಸ್ ಜೊತೆಲಿ.
ವಾಟ್?
ಹೌದು, ನಿನ್ನೆ ನಮ್ಮ ಮಾವನ್ ನೋಡಕ್ ಹಾಸ್ಪಿಟ್ಲ್ಗೆ ಹೋಗಿದ್ನಾ, ಅಲ್ಲಿ ಮತ್ತೆ ಅಜಯ್ನ ನೋಡ್ದೆ.
ಹ್ಮ್,
ಪೇಷಂಟ್ಸ್ ಜೊತೆ ಖುಷಿಯಾಗಿ ಮಾತಾಡ್ತಿದ್ದ. ಆಗಾಗ ಅವನಲ್ಲಿಗೆ ಬರ್ತಾನೆ ಅಂತ ಗೊತ್ತಾಯ್ತು.
ಯಾಕೆ ಹಾಸ್ಪಿಟಲ್ ಪೇಷಂಟ್ಸ್?
ಯಾಕೆಂದ್ರೆ ಪೇಷನ್ಸೇ ಅಜಯ್ಗಿರೋ ಒಂದೇ ವೀಕ್ನೆಸ್. ಅವ್ರಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾನೆ. ದುಡ್ಡು ಕೊಡೋದಾಗ್ಲಿ, ಅವ್ರನ್ನೆಲ್ಲ ಪ್ರೀತಿಯಿಂದ ಮಾತಾಡ್ಸೋದಾಗ್ಲಿ, ಅಜಯ್ ಹಿಂದೆ ಮುಂದೆ ನೋಡೋದೇ ಇಲ್ಲ.
ಸೊ ಚೆನ್ನಾಗಿ ಯೋಚನೆ ಮಾಡು, ನೀನ್ ಖಂಡಿತ ಅವನ್ನ ಬೀಳಿಸ್ಕೋಬೋದು. ಒಂದ್ ಫೈವ್ ಮಿನಿಟ್ಸ್ ನೀನ್ ಅವನ ಜೊತೆ ಮಾತಾಡಿದ್ರೆ ನೀನ್ ಖಂಡಿತ ನಿನ್ ಬೆಟ್ಟಲ್ ಗೆಲ್ತೀಯ.
Hmm, five minutes not bad. Hmm, ಏನ್ ಮಾಡ್ಲಿ? ಹಾ, ಚಿಕ್ಕಪ್ಪನ ಪೇಷಂಟ್ ಮಾಡ್ಬಿಟ್ರೆ? ಛೇ ಛೇ, ಚಿಕ್ಕಪ್ಪನಿಂದ ಅಷ್ಟು ಸಿಂಪತಿ ಸಿಗತ್ತಾ? ಯಾರಾದ್ರೂ ತುಂಬಾ ವೀಕ್ ಆಗಿರೋರು ಸಿಗ್ಬೇಕು. ಆದ್ರೆ ಯಾರು?
ಅಯ್ಯೋ, ಆಗ್ತಾ ಇಲ್ವಲ್ಲ.
ನೆನ್ನೆ ಬಂದಿದ್ದ ಪೇಷಂಟ್ಗೆ ಏನಾಗಿತ್ತು?
ಅದು ಅವರು
ಅಯ್ಯೋ,
ಅಯ್ಯೋ,
ಆಲ್ ರೈಟ್, ಈಗ ಏನು ತೊಂದರೆ ಇಲ್ಲ.
ಅಯ್ಯೋ ಅಮ್ಮ,
ಇರಿ ಒಂದು ನಿಮಿಷ. ಏನಾಯ್ತು ನಿಮಗೆ?
ನೋವ್ತಾ ಇದೆ, ತಲೆ ನೋವ್ತಾ ಇದೆ,
ಕಾಲ್ ತೋರಿಸಿ ತಲೆ ನೋಯ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ?
ಎರಡ್ ಕಡೆನೂ ನೋಯ್ತಾ ಇದೆ. ನನ್ನ ನೋವಿನ ಬಗ್ಗೆ ಕೂಡ ನಾನು ಯೋಚನೆ ಮಾಡಲ್ಲ. ನನ್ನ ಮಗಳು ಅಂಜಲಿನೇ ತುಂಬಾ ಕಷ್ಟಪಡ್ತಿದ್ದಾಳೆ. ಟೂ ಡೇಸ್, ಎರಡು ದಿನ ಆಯ್ತು, ನೀರು ಕೂಡ ಕುಡ್ದಿಲ್ಲ. ಪಕ್ಕದಲ್ಲೇ ಕುತ್ಕೊಂಡು ಅಳ್ತಾನೇ ಇದ್ದಾಳೆ.
ಹ್ಮ್, ಹಾಗ
ಹೌದಪ್ಪ, ಪ್ರಾಮಿಸ್, ನಿಜವಾಗ್ಲೂ. ಅವಳನ್ನ ಆಚೆ ಕರ್ಕೊಂಡು ಹೋಗಿ ಏನಾದ್ರೂ ಸ್ವಲ್ಪ ತಿನ್ಸು, ದಯವಿಟ್ಟು ಕರ್ಕೊಂಡು ಹೋಗಪ್ಪ. ಜಸ್ಟ್ ಫಾರ್ ಫೈವ್ ಮಿನಿಟ್ಸ್, ಐದೇ ನಿಮಿಷ ಕರ್ಕೊಂಡು ಹೋಗು. ಹೋಗಪ್ಪ, ಕರ್ಕೊಂಡು ಹೋಗೋ.
ಯೋಚನೆ ಮಾಡ್ಬಿಡಿ, ನಿಮ್ಮ ಮಗಳು ಊಟ ಮಾಡೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಓಕೆ ನರ್ಸ್,
ತುಂಬಾ thanks ಅಪ್ಪ. ಅಮ್ಮ,
Yes sir.
ಇವರು ನೀವು ಕರ್ಕೊಂಡು ಹೋಗಿ ಊಟ ಮಾಡೋದಕ್ಕೆ ಅರೇಂಜ್ ಮಾಡಿ, ಆಯ್ತಾ? ಹೋಗಿ, ಬೇಗ ಹೋಗಿ.
ಹಾ ಬಾಮ್ಮ,
ಅಯ್ಯೋ
ಹ್ಮ್, ಏನು ಯೋಚನೆ ಮಾಡ್ಬಿಡಿ, ನರ್ಸ್ ಹತ್ರ ಹೇಳಿದ್ದೀನಿ, ಅವ್ರು ಚೆನ್ನಾಗಿ ನೋಡ್ಕೋತಾರೆ.
ನಡಿಯಮ್ಮ, ನಡಿ ನಡಿ. ಹಾ ಗೊತ್ತು, ನೀನ್ ತುಂಬಾ ಒಳ್ಳೆ ಹುಡುಗಿ, ನಡಿ ನಡಿ.
ನೀವು ಚೆನ್ನಾಗಿ ರೆಸ್ಟ್ ತಗೊಳ್ಳಿ, ಓಕೆ?
ಹಾ ನಡಿ ಬಾಮ್ಮ, ಗೊತ್ತು ನೀನ್ ತುಂಬಾ ಒಳ್ಳೆ ಹುಡುಗಿ.
ಅಯ್ಯೋ ಅಮ್ಮ.
ಏ ಎಲ್ಲೋಗ್ತಾ ಇದ್ಯಾ?
ಅಯ್ಯೋ, ನನಗೆ ಹಸ್ವಿಲ್ಲ.
ಬಾ ನೀನು.
ನನ್ನ ಕಲ್ಪನೆನಲ್ಲೇ ಅವನನ್ನ ಗೆಲ್ಲಕ್ಕಾಗ್ಲಿಲ್ಲ ಅಂದ್ಮೇಲೆ ಇನ್ನು ನಿಜ ಜೀವನದಲ್ಲಿ ಅವನ್ನ ಹೇಗ್ ಗೆಲ್ತೀನಿ? ಎಸ್, ಮುಂಚೆನೆ ಯಾಕೆ ನನ್ಗೆ ಹೊಳಿಲಿಲ್ಲ? ಯಾಕೆ ನನ್ನ ಹೆದರ್ಸ್ತಿದ್ಯಾ?
ಕೃಷ್ಣಯ್ಯ, ಮಳೆ ಜೋರಾಗ್ತಿದೆ, ಕಿಟಕಿ ಬಾಗ್ಲೆಲ್ಲ ಹಾಕು.
ಅಮ್ಮ. ಸರಿ ಅಮ್ಮ. ಅಮ್ಮ, ಅಯ್ಯ ಬರಕ್ಕೆ ಲೇಟ್ ಆಗುತ್ತಾ?
ಗೊತ್ತಿಲ್ವಲ್ಲ, ಇರು ನಾನು ಫೋನ್ ಮಾಡಿ ಕೇಳ್ತೀನಿ.
ಸರಿ ಅಮ್ಮ.
ಹಲೋ,
ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ? ಮಳೆ ಜೋರಾಗ್ತಿದೆ, ಏನ್ ಮಾಡ್ತಾ ಇದ್ದೀರಾ ಅಲ್ಲಿ?
ಕೋಪ ಮಾಡ್ಕೊಬೇಡ ರಾಜಿ, ಒಂದು ಎಮರ್ಜೆನ್ಸಿ ಆಪರೇಷನ್ ಮಾಡಬೇಕಾಗಿತ್ತು.
ಅಜಯ್ ಇನ್ನೂ ಮನೆಗ್ ಬಂದಿಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಾ?
ಹೇಳೋದು ಮರ್ತ್ಬಿಟ್ಟೆ, ಅವನು ಫ್ರೆಂಡ್ಸ್ ಜೊತೆ ಮೈಸೂರಿಗೆ ಹೋಗ್ತೀನಿ ಅಂತ ಹೇಳ್ದ.
ಹ್ಮ್, ಅಪ್ಪನ್ ತರನೇ ತಾನೇ ಇರ್ತಾನೆ. ಇಬ್ರು ಮಾತಾಡ್ಕೊಂಡು ಪ್ಲಾನ್ ಚೇಂಜ್ ಮಾಡ್ತಾನೆ ಇರ್ತೀರಾ, ಆದ್ರೆ ನನಗ್ ಮಾತ್ರ ಹೇಳೋದಿಲ್ಲ. ನಾನು ಒಬ್ಳೆ ಇಲ್ಲಿ ಕುತ್ಕೊಂಡು ಏನ್ ಮಾಡೋದು?
ಮಳೆ ಬರ್ತಿದೆ, ಡ್ರೈವ್ ಮಾಡ್ಕೊಂಡ್ ಬರಬೇಡ ಅಂತ ನಿನಗೆ ಹೇಳ್ದೆ.
ನಾನಿಲ್ಲಿ ಒಬ್ಳೇ ಇದ್ದೀನಿ, ಭಯ ಆಗ್ತಿದೆ ರೀ.
Don't get up, sit, ನಾನು ಬೇಗ ಬಂದ್ಬಿಡ್ತೀನಿ.
ಮೊದ್ಲು ಆ ಕೆಲ್ಸ ಮಾಡಿ. ಹ್ಮ್ ಹ್ಮ್.